ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಕೊನೆಗೂ ಇಲ್ಲಿ ರಾಮಾಚಾರಿ ಮತ್ತು ಚಾರು ಇಬ್ಬರು ಕೂಡ ಮಾಸ್ಟರ್ ಪ್ಲ್ಯಾನನ್ನು ಮಾಡಿ ಮಾನ್ಯತಾ ರುಕ್ಕು ಎಲ್ರಿಗೂ ಕೂಡ ಮಾಸ್ಟರ್ ಸ್ಟ್ರೋಕ್ ಕೊಡೋಕೆ ರೆಡಿ ಆಗಿಬಿಟ್ಟಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಮಾಚಾರಿ ಕಿಟ್ಟಿಯಾಗಿ ಮಾನ್ಯತಾ ಮನೆಗೆ ಹೋಗ್ತಾರೆ. ಅಲ್ಲಿ ಎಲ್ಲರೂ ಕೂಡ ಕಿಟ್ಟಿ ಅಂತಾನೆ ಅನ್ಕೋತಾರೆ. ಕಿಟ್ಟಿ ಅಂತಾನೆ ಭಾವಿಸದೆ ಮಾನ್ಯತಾ ತಾನೇ ಹೇಗೆ ರಾಮಾಚಾರಿಯನ್ನ ಸಾಯಿಸ್ತಿ ಅಂತ ಹೇಳಿ ರಾಮಾಚಾರಿ ಮುಂದೆನೇ ಹೇಳ್ತಿದ್ದಾರೆ. ಇದರ ಜೊತೆಗೆ ಇತ್ತ ಕಡೆ ರುಕು ಕೂಡ ನನ್ನ ಬಗ್ಗೆ ಏನು ಹೇಳಲ್ವ ಮೇಡಮ್, ನಿಜ ಹೇಳಬೇಕು ಅಂದರೆ ನಾನೇ ರಾಮಾಚಾರಿಗೆ ಫಸ್ಟ್ ಮುಗಿಸೋಕೆ ಮುಂದಾಗಿದ್ದು ಅಂತ ಕೂಡ ಹೇಳ್ತಾಳೆ. ಇಲ್ಲಿ ರುಕು ಅದನ್ನು ಕೇಳಿದ ನಿಜವಾಗ್ಲೂ ರಾಮಾಚಾರಿಗೆ ಶಾಕ್ ಆಗುತ್ತೆ. ಎಂಥ ಪಾಪಿ ನೀನು, ಎಂಥ ಕೆಲಸ ನಿನ್ನ ಗಂಡನ ನೀನೇ ಸಾಯಿಸ್ಬಿಟ್ಟಿಯಲ್ಲ ಅಂತ ನಿಜವಾಗ್ಲೂ ರಾಮಾಚಾರಿ ನೊಂದ್ಕೂತಿದ್ದಾರೆ. ಬಟ್ ಅಲ್ಲಿ ಯಾವುದನ್ನು ಕೂಡ ಅವರು ಎಕ್ಸ್ಪ್ರೆಸ್ ಮಾಡ್ತಾ ಇಲ್ಲ. ಇದರ ನಡುವೆ ಮಾನ್ಯತಾ ಕಿಟ್ಟಿ ಹತ್ರ ನೀನು ನನಗೆ ಒಂದು ಕೆಲಸ ಮಾಡಿಕೊಡ್ಲಿಕ್ಕಾಗುತ್ತಾ, ನನ್ನ ಮಗಳು ನನ್ನ ಮನೆಗೆ ಬರೋ ಹಾಗೆ ಮಾಡಬೇಕು, ಹಾಗೆ ಆ ಮಗು ಅವಳ ಹೊಟ್ಟೆಲಿ ಇರಬಾರ್ದು ಅಂತ ಹೇಳ್ತಾರೆ. ನಿಮ್ಮ ಮಗಳು ನಿಮ್ಮ ಮನೆಗೆ ಬರೋ ಹಾಗೆ ಮಾಡ್ತೀನಿ, ಬಟ್ ಆ ಮಗು ವಿಶ್ವ ನನಗೆ ಸಂಬಂಧಪಟ್ಟಿದ್ದಲ್ಲ, ಅದನ್ನೆಲ್ಲ ನೀವೇ ನೋಡ್ಕೋಬೇಕು ಅಂತ ಹೇಳಿ ರಾಮಾಚಾರಿ ಅಲ್ಲಿಂದ ಹೊರಡ್ತಾರೆ. ಇಲ್ಲಿ ಮಾನ್ಯತಾ ಅಂತೂ ಫುಲ್ ಖುಷಿ ಆಗ್ಬಿಡ್ತಾರೆ. ಈ ಕಡೆ ರುಕ್ಕು ಮತ್ತು ಮಾನ್ಯತಾ ಇಬ್ಬರು ಕೂಡ ಅಯ್ಯೋ ಕಿಟ್ಟಿ ಈ ರೀತಿ ನಮ್ಮ ಪರವಾಗಿ ಇದ್ದಾನೆ ಅನ್ನೋದು ಗೊತ್ತಿದ್ದಿದ್ರೆ ಖಂಡಿತವಾಗ್ಲೂ ಕೂಡ ನಮ್ಮ ಕೆಲಸ ಯಾವತ್ತೂ ಆಗಿ ಹೋಗ್ತಿತ್ತು. ನಿಜವಾಗ್ಲೂ ಅವನು ರೌಡಿ ಅನ್ನೋದನ್ನು ಪ್ರೂವ್ ಮಾಡಿಬಿಟ್ಟ, ಅವನು ಯಾವುದೇ ರೀತಿಲೂ ಕೂಡ ಬದಲಾಗಿಲ್ಲ, ನಾನು ಬದಲಾಗಿದ್ದಾನೆ ಅಂತ ಅನ್ಕೊಂಡ್ಬಿಟ್ಟಿದ್ದೆ ಅಂತ ಮಾನ್ಯತಾ ಅನ್ಕೋತಾರೆ. ತದನಂತರ ಆಯ್ತ ಕಡೆ ರಾಮಾಚಾರಿ ಬಂದಿದ್ದೆ ಚಾರು ಮತ್ತು ಮುರಾರಿ ಹತ್ರ ನಾನು ಮಾನ್ಯತಾ ಮನೆಗೆ ಹೋಗಿದ್ದೆ ಅಂತ ಹೇಳ್ತಾರೆ. ಯಾಕೆ ಹೋಗಿದ್ದೆ ರಾಮಾಚಾರಿ, ಅವ್ರು ಎಂಥ ದುಷ್ಟರು ಅಂತ ಗೊತ್ತಿದ್ದು ನೀನು ಹೋಗಬೇಕಿತ್ತ ಅಂತ ಹೇಳಿ ಚಾರು ಮುರಾರಿ ಹೇಳಿದಾಗ, ನಾನು ಅಲ್ಲಿಗೆ ಹೋಗಿದ್ದಿದ್ದು ರಾಮಾಚಾರಿ ಆಗಲ್ಲ, ಕಿಟ್ಟಿಯಾಗಿ ಹೋಗಿ ಅವ್ರು ಯಾವ ರೀತಿ ಕಿಟ್ಟಿಯನ್ನು ಮುಗಿಸಿದ್ರು ಅನ್ನೋದನ್ನು ತಿಳ್ಕೊಬೇಕಾಗಿತ್ತು. ಆದರೆ ಅಲ್ಲಿ ಒಂದು ಆಘಾತಕಾರಿ ಸತ್ಯ ಇದೆ. ಅಲ್ಲಿ ನಿಜವಾಗ್ಲೂ ರುಕ್ಕು ಕೂಡ ಇದ್ಲು, ರುಕ್ಕುನೇ ಕಿಟ್ಟಿಯನ್ನು ಮೊದಲು ಮುಗಿಸಿದ್ದು ಅಂತ ಹೇಳ್ತಾರೆ. ಈ ಕಡೆ ನಿಜವಾಗ್ಲೂ ಶಾಕ್ ಆಗುತ್ತೆ ಮುರಾರಿ ಮತ್ತು ಚಾರುಗೆ. ಏನು ಮಾತಾಡ್ತಿದ್ಯಾ ರಾಮಾಚಾರಿ ನೀನು ಅಂದಾಗ, ಹೌದು ನಿಮ್ಮೇಲಿರೋ ಸೇಟ್ಗೋಸ್ಕರ ರಾಮಾಚಾರಿನ ಸಾಯಿಸಿದ್ರೆ ನೀವು ವಿಧವೆ ಆಗ್ತೀರಾ ಅನ್ನೋ ಕಾರಣಕ್ಕೆ ರುಕ್ಕು ಇಂಥ ಕೆಲಸ ಮಾಡಿದಾಳೆ, ಆದರೆ ಅವಳಿಗೆ ಗೊತ್ತಿಲ್ಲ ತಾನು ಸಾಯಿಸಿದ್ದು ಕಿಟ್ಟಿ ಅಂತ ಅಂತ ಹೇಳಿ ರಾಮಾಚಾರಿ ಹೇಳಿದ್ರು. ನಂತರ ಇಲ್ಲಿ ಚಾರು ಎಂಥ ಕೆಲಸ ಮಾಡಿಬಿಟ್ಲು ಆ ರುಕ್ಕು, ಅವಳ ಸಂಸಾರನ ಸರಿಪಡಿಸ್ಬೇಕು ಅಂತ ನಾವು ಅಷ್ಟೆಲ್ಲ ಕಷ್ಟಪಟ್ವಿ, ಅವಳಿಗೊಂದು ಕೃತಜ್ಞತೆ ಇರೋದು ಬೇಕಾಗಿಲ್ಲ, ಹೇಳೋದು ಬೇಕಾಗಿಲ್ಲ, ಆದರೆ ಇಂಥ ಕೆಲಸ ಮಾಡೋದಾ ಅಂತ ಹೇಳಿ ರುಕ್ಕು ಹೇಳ್ತಿದ್ರೆ, ಹೌದು ಮೇಡಮ್ ನೀವು ವಿಧವೆ ಆಗಿ ಸಂಕಟ ಪಡೋದನ್ನು ನೋಡಿ ಖುಷಿ ಪಡ್ತಿದ್ಲು ಆಕೆ ಅಂತ ರಾಮಾಚಾರಿ ಹೇಳ್ತಾರೆ. ಇತ್ತ ಕಡೆ ಮುರಾರಿ ಅಂತೂ ನಾನು ಹೇಳ್ದೆ ಅವತ್ತು ಕೂಡ ರುಕ್ಕು ಸರಿ ಇಲ್ಲ ಅಂತ, ಆದರೆ ನೀವು ನನ್ನ ಮಾತು ನಂಬಿಲ್ಲ. ವೈಶಾಖ ಅದಕ್ಕೆ ಈಗ ಒಳ್ಳೆಯವರಾಗಿದ್ದಾರೆ, ಆಗ ಅವರು ಸರಿ ಇಲ್ಲ ಅಂದೆ, ಆಗಲೂ ನಂಬಲಿಲ್ಲ. ಆ ರಾಜೇಶ್ ಸರಿ ಇಲ್ಲ ಅಂದೆ, ಆಗಲೂ ಕೂಡ ನೀವು ನನ್ನ ಮಾತನ್ನ ನಂಬಲಿಲ್ಲ. ಆಗ ನಂಬಿದ್ರೆ ಇಂತಹದ್ದು ಪರಿಸ್ಥಿತಿ ಬರ್ತಿತ್ತಾ ಅಂತ ಮುರಾರಿ ಹೇಳ್ತಿದ್ದಾರೆ. ಸರಿ ಆಯಿತು ಬಿಡಿ, ಈಗ ಏನು ಮಾಡೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ, ಅದನ್ನು ಮಾತಾಡೋದ್ರಿಂದ ಯಾವುದೇ ರೀತಿ ಪ್ರಯೋಜನ ಇಲ್ಲ ಅಂತ ಮುರಾರಿ ಅವರೇ ಹೇಳ್ತಾರೆ. ಈಗ ಅವರ ಒಂದು ಗುರಿ ಇರ್ತಕ್ಕಂಥದ್ದು ನಮ್ಮ ಮಗುವಿನ ಕಥೆಯನ್ನು ಮುಗಿಸೋದು ಅಂತ ಹೇಳಿ ರಾಮಾಚಾರಿ ಹೇಳಿದಾಗ ಚಾರು ಕೆಂಡಾಮಂಡಲ ಆಗ್ಬಿಡ್ತಾರೆ. ತದನಂತರ ನೀವು ಅವ್ರ ಮನೆಗೆ ಹೋಗ್ಬೇಕಂತೆ ಅಂತ ಕೂಡ ಹೇಳ್ತಾರೆ ರಾಮಾಚಾರಿ. ಜೊತೆಗೆ ಇತ್ತ ಕಡೆ ಅವ್ರನ್ನ ನಿಜವಾಗ್ಲೂ ಅವ್ರು ಏನು ಬೇಕಿದ್ರು ಮಾಡ್ತಾರೆ, ಏನಾದರೂ ಮಾಡಲೇಬೇಕು ಅಂತ ಮುರಾರಿ ಹೇಳಿದಾಗ, ಹೌದು ಮುರಾರಿ, ನಾವು ಏನಾದರೂ ಮಾಡಲೇಬೇಕು. ಹಾಗಂದ ಮಾತ್ರಕ್ಕೆ ಇಷ್ಟು ದಿನ ಧರ್ಮ ನ್ಯಾಯ ನೀತಿ ಅಂತ ಹೋದ್ವಿ, ಆದರೆ ಇನ್ನು ಮುಂದೆ ಆ ರೀತಿ ಹೋಗಬಾರ್ದು. ಅಧರ್ಮವನ್ನು ಮಾಡೋರಿಗೆ ಅಧರ್ಮದ ದಾರಿಯಲ್ಲಿ ಹೋಗಿ ಪಾಠ ಕಲಿಸ್ಬೇಕು ಅಂತ ಹೇಳಿ ರಾಮಾಚಾರಿ ನನ್ನ ಹತ್ರ ಒಂದು ಪ್ಲ್ಯಾನ್ ಇದೆ ಅಂತ ಒಂದು ಪ್ಲ್ಯಾನನ್ನು ಹೇಳ್ತಾರೆ. ಇತ್ತ ಕಡೆ ಮಾನ್ಯತಾ ತನ್ನ ಮಗಳು ಬಂದೇ ಬರ್ತಾಳೆ ಅಂತ ವೇಟ್ ಮಾಡ್ತಿದ್ದಾರೆ. ಅತ್ತ ಕಡೆ ನವದೀಪ್ ಮಾನ್ಯತಾಜಿ ಬದಲಾಗಿದ್ದಾರೆ, ಅವ್ರನ್ನ ನಂಬ್ಕೊಂಡು ಕೂತ್ಕೊಂಡ್ರೆ ನನ್ನ ಕೆಲಸ ಆಗೋದಿಲ್ಲ. ಜೈಶಂಕರ್ ಸೈನ್ ಹಾಕ್ತಿಲ್ಲ, ಇಲ್ಲ ಅವ್ನ ಸೈನನ್ನು ನಾನೇ ಫೋರ್ಜರಿ ಮಾಡಿಬಿಡ್ತೀನಿ ಅಂತ ಹೇಳ್ತಾರೆ. PA sir ಅವರು ಆಚೆ ಬಂದಮೇಲೆ ಬಿಟ್ಕೊಡ್ತಾರಾ ನಿಮ್ಮನ್ನ? ಖಂಡಿತ ಜಯದೇವ್ ನಿಮ್ಮನ್ನು, ಜೈಶಂಕರ್ ನಿಮ್ಮನ್ನು ಬಿಡುವುದಿಲ್ಲ ಅಂತ PA ಹೇಳಿದ್ದಕ್ಕೆ ಏನು ಮಾಡ್ತಾನೆ? ಅವನು ಆಚೆ ಬಂದರೆ ತಾನೆ, ಅವನು ಆಚೆನೇ ಬರಲ್ಲ. ಅವನ ಒಳಗಡೆ ಹೇಗೆ ಲಾಕ್ ಮಾಡಬೇಕು ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತದೆ. ಆ ಮಾನ್ಯತಾಜಿಗೂ ಕೂಡ ಸರಿಯಾಗಿ ಪಾಠ ಕಲಿಸ್ತೀನಿ, ನನಗೆ ಮೋಸ ಮಾಡೋಕೆ ಮುಂದಾಗ್ತಿದ್ದಾರೆ ಅಂತ ನವದೀಪ್ ಅನ್ಕೋತಿದ್ದಾರೆ. ತದನಂತರ ಇಲ್ಲಿ ಚಾರು ಮಾನ್ಯತಾಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದೆ ಮಾನ್ಯತಾ ಫುಲ್ ಖುಷಿ ಆಗ್ಬಿಡ್ತಾರೆ. ರುಕು GK ಬನ್ನಿ, ನನ್ನ ಮಗಳು ಕಾಲ್ ಮಾಡ್ತಿದ್ದಾಳೆ ಅಂತ ಹೇಳಿ ಕಾಲ್ ರಿಸೀವ್ ಮಾಡ್ತಾರೆ. ಬೇಬಿ ಹೇಗಿದ್ಯಾ ಬೇಬಿ? ನಂಗೆ ಅರ್ಥ ಆಯಿತು, ನನಗೆ ವಿಷಯ ಗೊತ್ತಾಯಿತು, ರಾಮಾಚಾರಿ ತೀರಿ ಹೋಗ್ಬಿಟ್ಟ ಅಂತ. ನನಗೆ ಎಷ್ಟು ಸಂಕಟ ಆಯಿತು ಗೊತ್ತಾ, ನೀನು ಎಷ್ಟು ಸಂಕಟ ಪಡ್ತಿರ್ಬಹುದು ಅಂತ. ನಾನು ಅಲ್ಲಿಗೆ ಬರಬೇಕು ಅಂತ ಅಂದ್ಕೊಂಡೆ, ಆದರೆ ನಿನಗೆ ನನ್ನ ಬಗ್ಗೆ ಕೋಪ ಸಿಟ್ಟಿದೆ ಅಲ್ವಾ, ಅದೇ ಕಾರಣಕ್ಕೆ ಅಲ್ಲಿ ಬರೋಕ್ಕೆ ಹೋಗಲಿಲ್ಲ. ನನ್ನ ಮನಸ್ಸು ಈಗಲೂ ಕೂಡ ನಿನ್ನ ಬಗ್ಗೆನೇ ಯೋಚನೆ ಮಾಡ್ತಿದೆ, ಅಲ್ಲೇ ಇದೆ ಅಂತ ಹೇಳ್ತಿದ್ದಾರೆ. ಮಾಮ್ ನನ್ನನ್ನು ಕರ್ಕೊಂಡು ಹೋಗ್ತೀಯಾ ಮಾಮ್? ನನ್ನನ್ನು ಒಪ್ಕೋತೀಯಾ ಮಾಮ್? ನನ್ನನ್ನು ಮನೆಗೆ ಸೇರಿಸ್ಕೋತೀಯಾ? ನೀನು ಫಾರ್ಮ್ ಹೌಸಲ್ಲಿ ಇದೆಯಾ ಅಲ್ವಾ? ಈಗ ನನ್ನ ರಾಮಾಚಾರಿ ಇಲ್ಲಿಲ್ಲ, ಇಲ್ಲಿಗೆ ನನಗೆ ಇರೋಕ್ಕಾಗ್ತಿಲ್ಲ, ದಯವಿಟ್ಟು ನಾನು ಕರ್ಕೊಂಡು ಹೋಗು ಮಾಮ್. ನಿಜವಾಗ್ಲೂ ನಿನ್ನ ಮಡ್ಲಲ್ಲಿ ಕಣ್ಣೀರು ಹಾಕಬೇಕು, ಅಳಬೇಕು ಅಂತ ಅನ್ನಿಸ್ತದೆ. ನೀನು ನನ್ನ ಜೊತೆ ಇರ್ತೀಯ ಅಲ್ವಾ ಮಾಮ್ ಅಂತ ಚಾರು ಕೇಳ್ತಿದ್ದಾಗೆ, ಖಂಡಿತ ಬೇಬಿ, ಖಂಡಿತ ನಾನು ನಿನ್ನನ್ನು ಇಲ್ಲಿ ಕರ್ಕೊಂಡು ಬರ್ತೀನಿ, ನಾನಿದ್ದೀನಿ ನಿನಗೆ ಅಂತ ಹೇಳ್ತಾರೆ. ಫುಲ್ ಖುಷಿ ಆಗ್ಬಿಡ್ತಾರೆ ಮಾನ್ಯತಾ. ಈ ಕಡೆ ನಾವು ಅಂದ್ಕೊಂಡಿದ್ದ ದಿನ ಬಂದೇ ಬಿಡ್ತು, ಕೊನೆಗೂ ಚಾರು ನನ್ನ ಮನೆಗೆ ಬರೋದಕ್ಕೆ ಒಪ್ಕೊಂಡೇ ಬಿಟ್ಲು ಅಂತ ಹೇಳಿ. ಬಟ್ ಇಲ್ಲಿ GKಗೆ ಡೌಟ್, ಹೇಗಪ್ಪ ಇದೆಲ್ಲ ಸಾಧ್ಯ, ಇಷ್ಟು ಬೇಗ ಇಷ್ಟು ಥರ ತುರಿಯಲ್ಲಿ ಅಂತ. ತದನಂತರ ಆ ಕಡೆ ಚಾರುಗೆ, ಚಾರಿ ನೀವು ಕರೆಕ್ಟಾಗಿ ಮಾಡಿದರೆ ಇದೇ ನಮ್ಮ ಫಸ್ಟ್ ಸ್ಟೆಪ್, ಇನ್ನು ಒಂದು 3-4 ತಿಂಗಳು ಇದೇ ರೀತಿ ಡ್ರಾಮಾ ಮಾಡಿ ಮೇಡಮ್ ಅಂತ ಹೇಳ್ತಾರೆ. ತದನಂತರ ಬೆಳಗ್ಗೆ ಆಗ್ತಿದ್ದಾಗೆ ಚಾರು ಅತ್ತೆಯ ಆಶೀರ್ವಾದ ತಗೊಂಡು ತನ್ನ ಅಮ್ಮನ ಮನೆಗೆ ಹೋಗ್ತೀನಿ ಅಂತ ಹೇಳಿ ಹೊರಡ್ತಾರೆ. ಈ ಕಡೆ ಕಿಟ್ಟಿ ಅಂದರೆ ರಾಮಾಚಾರಿನೇ ಚಾರುವನ್ನ ಬಿಟ್ಟು ಬರೋಕೆ ಹೋಗ್ತಾರೆ. ನಂತರ ಅರ್ಧ ದಾರಿಯಲ್ಲಿ ರಾಮಾಚಾರಿ ಚಾರುಗೆ ಧೈರ್ಯವನ್ನ ಹೇಳ್ತಿದ್ದಾರೆ, ಮೇಡಮ್ ಹುಷಾರು ಮೇಡಮ್, ಅವ್ರು ತುಂಬ ನೀಚರು, ಏನು ಮಾಡೋದಕ್ಕೂ ಕೂಡ ಹಿಂಜರಿಯೋದಿಲ್ಲ ಅವರು. ಈಗ ಅವ್ರಿಗೆ ಗುರಿ ಇರುವುದೇ ನಮ್ಮ ಮಗುವನ್ನ ಕಥೆಯನ್ನು ಮುಗಿಸೋದು, ನಮ್ಮ ಮಗು ಬಗ್ಗೆ ಹುಷಾರು ಅಂತ ಹೇಳಿ ಇಲ್ಲಿ ರಾಮಾಚಾರಿ ಹೇಳಿದಾಗ, ಏನು ಯೋಚನೆ ಮಾಡಬೇಡ ನೀನು ರಾಮಾಚಾರಿ, ಖಂಡಿತವಾಗ್ಲೂ ಕಂಸನ ಹತ್ರ ಇದ್ಕೊಂಡು ಹೇಗೆ ದೇವಕಿ ತನ್ನ ಮಗು ಕೃಷ್ಣಂಗೆ ಜನ್ಮ ಕೊಟ್ಲು, ಅದೇ ರೀತಿ ನಾನು ನನ್ನ ಮಗುಗೆ ಜನ್ಮ ಕೊಟ್ಟೆ ಕೊಡ್ತೀನಿ ಅಂತ ಹೇಳಿ ಚಾರು ಹೇಳ್ತಾರೆ. ತದನಂತರ ಇತ್ತ ಕಡೆ ಮಾನ್ಯತಾ ಹತ್ರ GK ಬಂದಿದೆ. ಏನದು ಮಾನ್ಯತಾಜಿ, ನಿಜವಾಗ್ಲೂ ನನಗೆ ಅಚ್ಚರಿ ಆಗ್ತದೆ. ಇಷ್ಟೀಗ ಚಾರು ನಿಮ್ಮ ಮನೆಗೆ ಬರ್ತಾರೆ ಅಂದರೆ ಹೇಗೆ, ರಾಮಾಚಾರಿ ಮರೆಯೋದು ಅಂದರೆ ಹೇಗೆ? ಹೌದು, ನೀವ್ಯಾಕೆ ಕಿಟ್ಟಿಗೆ ಈ ಜವಾಬ್ದಾರಿಯನ್ನು ಕೊಟ್ರಿ ಅಂದಾಗ, ಕಿಟ್ಟಿ ಯಾವತ್ತಿದ್ರೂ ರೌಣಿನೇ, ಅವ್ನು ನಮ್ಮ ಪರವಾಗಿ ಮೊದಲು ಇದ್ದಿದ್ದು, ಈಗಲೂ ಕೂಡ ನಮ್ಮ ಪರವಾಗಿ ಕೆಲಸ ಮಾಡ್ತಾನೆ ಅನ್ನೋ ನಂಬಿಕೆ ಇತ್ತು, ಅದಕ್ಕೋಸ್ಕರ ಅಂತ ಮಾನ್ಯತಾ ಹೇಳ್ತಾರೆ. ಆದರೂ ಕೂಡ ನಂಗೆ ಯಾಕೋ ನೀವು ಟ್ರ್ಯಾಪ್ ಆಗ್ತಿದ್ರ ಅಂತ ಅನ್ನಿಸ್ತಿದೆ. ಚಾರು ಇಷ್ಟು ಬೇಗ ನಿಮ್ಮ ಬಳಿಗೆ ಬರೋಕೆ ಹೇಗೆ ಒಪ್ಕೋತಾರೆ ಅಂತಕ, ಮೊದಲು ರಾಮಾಚಾರಿ ಇದ್ದ, ಅವನು ಅವಳು ತಲೆ ಕೆಡಿಸ್ತಾ ಇದ್ದ, ಅದು ಇದು ಅಂತ ಮನೇಲಿ ಬಂದಾಗೆಲ್ಲ ಸಮರ್ಥನೆ ಕೊಟ್ಕೊಂಡು ಅವಳನ್ನ ಸರಿಪಡಿಸ್ಬಿಡ್ತಿದ್ದ. ಆದರೆ ಇವಾಗ ರಾಮಾಚಾರಿ ಇಲ್ಲ, ಅವಳು ತಂದೆ ದೃಷ್ಟಿಯಲ್ಲಿ ಎಲ್ಲವನ್ನ ಕೂಡ ನೋಡ್ತಿದ್ದಾಳೆ, ಅದೇ ಕಾರಣಕ್ಕೆ ಅವಳ ಮನೆಗೆ ಬರ್ತೀನಿ ಅಂತ ಒಪ್ಕೊಂಡಿದ್ದು ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಚಾರು ಅಲ್ಲಿಗೆ ಬರ್ತಾಳೆ. ಈ ಕಡೆ ಮಾನ್ಯತಾ ಮತ್ತೆ GK ಇಬ್ರು ಕೂಡ ಮಾತನಾಡ್ತಿದ್ದಾರೆ. ಜೊತೆಗೆ ಇಲ್ಲಿ ಖಂಡಿತವಾಗ್ಲೂ ನನಗೆ ಯಾಕೋ ಡೌಟ್ ಹೊಡಿತಾ ಇದೆ ಅಂತ ಹೇಳಿ GK ಕೇಳಿದಾಗ, ನೀವು ನಿಮ್ಮ ಮಗಳನ್ನ ಆರೈಕೆ ಮಾಡ್ತಿರೋ, ಮಗು ಕಥೆನ ಮುಗಿಸ್ತಿರೋ ಅಂತ ಹೇಳಿದಾಗ, ಮೊದಲು ನನ್ನ ಮಗಳು ಬಂದ ತಕ್ಷಣ ಅವಳ ಬ್ರೈನ್ ವಾಶ್ ಮಾಡಿದೆ, ಮಗು ಕಥೆಯನ್ನು ಮುಗಿಸೋದೇ ನನ್ನ ಮುಂದಿನ ಗುರಿ ಅಂತ ಮಾನ್ಯತಾ ಹೇಳ್ತಾರೆ. ಖಂಡಿತ ಆ ಒಂದು ಟೆಸ್ಟಲ್ಲಿ ನೀವೇನಾದರೂ ಪಾಸ್ ಆದರೆ, ಚಾರು ಏನಾದರೂ ಒಪ್ಕೊಂಡ್ರೆ ಮಗು ತೆಗ್ಸೋದಕ್ಕೆ ಖಂಡಿತ ನೀವು ಪ್ಲಾನ್ ವರ್ಕೌಟ್ ಆಗಿದೆ ಅಂತ. ಅದು ಇದು ನೆಪ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಆಕೆ ನಿಮ್ಮನ್ನ ಟ್ರ್ಯಾಪ್ ಮಾಡ್ತಿದ್ದಾಳೆ ಅಂತ ಅಂತ GK ಹೇಳ್ತಿರ್ತಾರೆ. ಹೋ, ಇಂಥ ಪ್ಲಾನ್ ಇಟ್ಕೊಂಡಿದ್ರ ನೀವು ಅಂತ ಹೇಳಿದೆ ಇಲ್ಲಿ ಚಾರು ಮಾನ್ಯತಾ ಅಂತ ಜೋರಾಗಿ ಕಿಚ್ಚಿದೆ. ಬಂದು ಅಮ್ಮನ ಕಪಾಳಕ್ಕೆ ಬಿಗಿಯಾಗಿ ಬಾರ್ಸೇ ಬಿಡ್ತಾಳೆ. ಒಂದು ಕ್ಷಣ ಬೆಚ್ಚ ಬೀಳ್ತಿದ್ದಾರೆ ಮಾನ್ಯತಾ ಮತ್ತೆ ಇಲ್ಲಿ GK ಅಂತಾನೆ ಹೇಳ್ಬೋದು. ಇದರೆಲ್ಲದರ ಜೊತೆಗೆ ಇದು ಕನಸ ನನಸ ಅನ್ನೋ ಒಂದು ಪ್ರಶ್ನೆ ಕೂಡ ಇದೆ. ಕನಸಾಗಿರ್ತಕ್ಕಂಥ ಸಾಧ್ಯತೆ ಇದೆ. Because 3 ತಿಂಗಳು ಅಲ್ಲಿದ್ದು ನಾಟಕ ಮಾಡೋದಕ್ಕೆ ಅಂತ ಚಾರು ಬಂದಿರೋದ್ರಿಂದ ಈ ರೀತಿಯಾಗಿ ಕಪಾಳಕ್ಕೆ ಬಾರಿಸೋ ಸೀನ್ ಎಲ್ಲ ಇಲ್ಲ ಅಂತಾನೆ ಹೇಳ್ಬೋದು. ನಂತರ ಹೊರಗಡೆ ಹೋಗಿರ್ತಕ್ಕಂಥ ಚಾರು ಚಾರಿ ಜೊತೆ ಕುತ್ಕೊಂಡು ಮಾತಾಡ್ತಿದ್ದಾಳೆ. ಜೊತೆಗೆ ಚಾರಿ ಚಾರುಗೆ ಊಟ ಮಾಡಿಸ್ತಿದ್ದಾರೆ. ಇದನ್ನ GK ನೋಡಿದ್ದೆ ಶಾಕ್ಗೆ ಒಳಗಾಗ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ.